Hi friends, ಎಲ್ಲರಿಗೂ ನಮಸ್ಕಾರ. Very good morning, welcome back to my channel. Friends, ಇವತ್ತು ಫ್ರೈಡೇ. ಸೊ ಮಾರ್ನಿಂಗ್ ಪೂಜೆ ಎಲ್ಲ ಆಯಿತು, ಬ್ರೇಕ್ಫಾಸ್ಟ್ ಕೂಡ ಆಯಿತು. ಸೊ ಇವತ್ತು ಓಟ್ ಬೇರೆ ಇದೆ, ಓಟ್ ಹಾಕ್ಲಿಕ್ಕೆ ಹೋಗಬೇಕು. ಸೊ ಹೋಗ್ತಾ ಹಾಗೆ ನನ್ನ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ವಿಸಿಟ್ ಮಾಡಿ, ತುಂಬ ದಿನ ಆಯಿತು ಅವ್ರ ಮನೆಗೆ ಹೋಗಿ ಹೋಗಿ ಒಂದು ವಿಸಿಟ್ ಕೊಟ್ಬಿಟ್ಟು ಅವ್ರ ಮನೆಯಿಂದ ನೆಕ್ಸ್ಟು ಓಟ್ ಹಾಕ್ಲಿಕ್ಕೆ ಹೋಗಬೇಕು. ಸೊ ಇವತ್ತಿನ ಡೈಲಿ ನನ್ನ ರುಟೀನ್ ಹೇಗಿತ್ತು, ಯಾವ ಥರ ಆಯಿತು ಅನ್ನೋದು ಇವತ್ತಿನ ವೀಡಿಯೋದಲ್ಲಿ ಇರುತ್ತೆ. ಸೊ ಇದೇ ಥರ ನೋಡ್ತಾಯಿರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಹೊರಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲಿದೆ ನೋಡಿ, ಸಿಕ್ಕಾಪಟ್ಟೆ ಬಿಸಿಲಿದೆ. ಹೊರಡ್ತಾ ಇದ್ದೀನಿ ಇವಾಗ. ಓಕೆ ಫ್ರೆಂಡ್ಸ್, ವ್ಲಾಗ್ನ ಮುಂದೆ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ರೆಂಡ್ಸ್, ನನ್ನ ಫ್ರೆಂಡ್ ಮನೆಗೆ ನಾನು ಬಂದೆ. ಸೊ ಅವರು ಅಕ್ವೇರಿಯಂ ಮೇಲೆ ಬಂದು ಅವರು ಫಿಶ್ ಇಟ್ಟಿಲ್ಲ, ಆಮೆ ಇಟ್ಕೊಂಡಿದ್ದಾರೆ. ಏನೋ ಅವ್ರಿಗೆ ಆಮೆನೇ ಇಷ್ಟ ಅಂತೆ. ಸೊ ಆಮೆ ಸಾಕೊಂಡಿದ್ದಾರೆ ಅವರು. ಆಮೆ ಯಾವಾಗಲೂ ಅಷ್ಟೇ, ನನ್ನ ಮಗ ಹೋಗಿ ಅದ್ರ ಹತ್ರ ಹೋಗಿ ರೇಗಿಸ್ತಾ ಇರ್ತಾನೆ. ಅದು ಕೂಡ ಮೇಲೆ ಕೆಳಗೆ ನೋಡ್ತಾ ಇರುತ್ತೆ. ಬಟ್ ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ, ಅದು ಒಂಥರ ಡಿಫ್ರೆಂಟಾಗಿದೆ. ತುಂಬ ವರ್ಷಗಳಿಂದ ಇದೆಯಂತೆ ಅವ್ರ ಮನೇಲಿ. ಸೊ ಅವರು ಫಿಶ್ ಬದಲಿಗೆ ಆಮೆನೇ ಸಾಕೊಂಡಿದ್ದಾರೆ.
ಸೊ ಫೈನಲಿ ನನ್ನ ಫ್ರೆಂಡ್ ಮನೆಗೆ ಬಂದೆ. ಸೊ ನನ್ನ ಫ್ರೆಂಡ್ ಇವರೇ, ನನ್ನ ಫ್ರೆಂಡು. ಇವ್ರ ಹೆಸರು ಕೂಡ ಲತಾ ಅಂತ.
ಹಾಯ್
ಹಾಯ್ ಲತಾ.
ಹಾಯ್.
ಇವ್ರ ಹೆಸರು ಕೂಡ ಲತಾ ಅಂತ. ನಮ್ಮ ಫ್ರೆಶ್ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಸೊ ಆಮೇಲೆ ಕೇಳಬೇಡಿ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ನಿಮಗೆ ಅಂತ. ನಂಗೆ ತುಂಬ ಜನ ಫ್ರೆಂಡ್ಸ್ ಇದ್ದಾರೆ, ಬಟ್ ಇವ್ರು ಸಿಗೋದು ಕಮ್ಮಿ. ವರ್ಕ್ ಮಾಡ್ತಾರೆ, ಓನ್ ವರ್ಕ್ ಇದೆ ಇವ್ರದ್ದೇನೆ, Busy person.
ಸ್ವಲ್ಪ busy.
Three months ಆಗಿತ್ತು ಸಿಕ್ಕಿ ಮೇಡಮ್ ಅವರು ಅಪರೂಪಕ್ಕೆ ಸಿಕ್ಕಿದ್ದಾರೆ ಅಂತ ಫೋನ್ ಮಾಡಿದರು. ಸೊ ಹಂಗೆ ಒಂದು ವಿಸಿಟ್ ಕೊಟ್ಬಿಟ್ಟು ಹೋಗೋಣ ಅಂದ್ಕೊಂಡು ಬಂದ್ವಿ. ಫೈನಲಿ ಒನ್ ಅವರು ಎರಡು ಅವರ್ ಮೇಲೆ ಆಯಿತು ಬಂದು ಮಾತುಕತೆ ಎಲ್ಲ ಮುಗಿಸಿ ಎಲ್ಲ ಆಯಿತು, ಈಗ ಹೊರಡೋ ಟೈಮು. ಸೊ ಆಮೇಲೆ ಸಿಗ್ತೀನಿ, ವ್ಲಾಗ್ನ ಇದೇ ಥರ ಕಂಟಿನ್ಯೂ ಮಾಡ್ತೀನಿ.
ಬಾಯ್.
ಬಾಯ್. ಸೊ ಲತಾ ಅವರು ಓಟ್ ಹಾಕ್ಲಿಕ್ಕೆ ಹೋಗ್ತಾ ಇದ್ದಾರೆ. ಸೊ ಹಂಗೆ ಜೊತೇಲಿ ಬರ್ತಾವ್ರೆ ನನ್ನ ಜೊತೆ. ಅವರು ಓಟ್ ಇರೋದು ಬೇರೆ ಕಡೆ, ನನ್ನ ಓಟ್ ಇರೋದು ಬೇರೆ ಕಡೆ. ಸೊ ಅವರು ಓಟ್ ಹಾಕ್ಲಿಕ್ಕೆ ಹೋಗ್ತಾ ಇದ್ದಾರೆ.
ಸೊ ಆದಷ್ಟು ಎಲ್ಲರೂ ಬೇಗ ಬೇಗ ಹೋಗಿ ಓಟ್ ಹಾಕಿ.
ವೋಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಕ್ಕೆ ಕೇಳಲಿಲ್ಲ, ಓಟ್ ಹಾಕಕ್ಕೆ ಕೇಳ್ತಾರೆ.
ನಮ್ಮ ಲತಾ ಅವ್ರಿಗೆಲ್ಲರೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್
ಲೈಕ್ ಮಾಡಿ, ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Thank you Latha.
Bye. Thank you, thank you, welcome, most welcome.
So next ನಮ್ಮ ನಿಮ್ಮ ಭೇಟಿ ಯಾವಾಗ?
ಆದಷ್ಟು ಬೇಗ.
ಆದಷ್ಟು ಬೇಗ. ತ್ರೀ ಮಂತ್ಸ್ ಆಯಿತು ಆಗಲೇ, ನೆಕ್ಸ್ಟ್ ಸಿಕ್ಸ್ ಮಂತು ಅಲ್ವಾ?
ಹ್ಞೂ, ಎಸ್, ಆದಷ್ಟು ಇಲ್ಲ, ಆದಷ್ಟು ಬೇಗ ಒಂದು ಔಟ್ಸೈಡ್ ವ್ಲಾಗ್ ಮಾಡೋಣ ಅಂದ್ಕೊಂಡಿದ್ದೀವಿ.
Clipping.
ಆದಷ್ಟು ಬೇಗ ಮತ್ತೆ keep watching.
Okay, thank you, bye bye Latha.
Bye bye.
So finally ನಾನು ನನ್ನ ಫ್ರೆಂಡ್ಗೆ ಬಾಯ್ ಮಾಡಿ ಮನೆಗೆ ಬಂದೆ. ಸೊ ಮನೆಗೆ ಬಂದಮೇಲೆ ನಮ್ಮ ಹಸ್ಬೆಂಡ್ ಕೂಡ ಬಂದರು. ಸೊ ಓಟ್ ಹಾಕ್ಲಿಕ್ಕೆ ಅಂತ ನಾವಿಬ್ಬರು, ನಾನು ನನ್ನ ಮಗ, ನಮ್ಮ ಮನೆಯವರು ಮೂರು ಜನ ಹೋಗ್ತಾಯಿದ್ದೀವಿ. ಸೊ ಹಾಗೆ ನೋಡಿ ಎಷ್ಟು ಬಿಸಿಲಿದೆ, ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ಓಟ್ ಹಾಕ್ಲಿಕ್ಕೆ ಅಂತ ಹೋದೆ. ನಮ್ಮ ಮನೆಯವರು ಸ್ಲಿಪ್ ಬರ್ಸ್ಕೊಂಬಂದಿದ್ರು ಮಾರ್ನಿಂಗೇ ಹೋಗಿ, ನಂದು ಬರ್ಸ್ಕೊಂಬಂದಿರಲಿಲ್ಲ. ಸೊ ನಾನು ಸ್ಲಿಪ್ ಹಾಕ್ಕೊಡ್ಲಿ ಅಂತೇಳಿ ವೆಯ್ಟ್ ಮಾಡ್ತಾ ನಿಂತಿದ್ದೆ. ಸೊ ಸ್ಲಿಪ್ ಹಾಕ್ಕೊಟ್ರು. ಸೊ ಅಲ್ಲಿಂದ ನೆಕ್ಸ್ಟು ನಾವು ಸ್ಕೂಲ್ ಹತ್ರ ಹೊರಟ್ವಿ, ಹೋಗ್ತಾ ಇದ್ದೀವಿ. ನಾವೊಂದು ಒನ್ ತರ್ಟಿ ಫೈವ್ ಏನೋ ನಂದು ರೂಮ್ ನಂಬರ್ ಇತ್ತು, ಅವ್ರದ್ದು ಒನ್ ತರ್ಟಿ ಸಿಕ್ಸ್ ಇತ್ತು. ಸೊ ಅವ್ರದ್ದು ಬೇರೆ ರೂಮು, ನಂದು ಬೇರೆ ರೂಮ್ ಇತ್ತು. ಸೊ ಹೋಗಿ ಕ್ಯೂ ಅಲ್ಲಿ ನಿಲ್ಲಬೇಕು, ಇಲ್ಲಿ ಬಂದು ನಿಂತ್ಕೊ ಅಂತ ಹೇಳ್ತಾಯಿದ್ರು. ಸರಿ ಓಕೆ ಅಂತ ಹೇಳಿ ಹೋಗಿದ್ದೀನಿ. ನೋಡಿ ಫೈನಲಿ. ಸೊ ಫ್ರೆಂಡ್ಸ್, ನಂದು ಓಟ್ ಆಯಿತು, ನಿಮ್ದಾಯ್ತಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಅಲ್ಲಿ ಅವರು ಆಪೋಸಿಟ್ ನಿಂತಿದ್ದಾರೆ, ಅಲ್ಲಿ ಹೋಗ್ತಾ ಇದ್ದಾರೆ ನೋಡಿ. ಆ ರೂಮು ಅವ್ರದ್ದು, ಈ ರೂಮು ನಮ್ಮದು. ಸೊ ಅವ್ರು ಆಗಲೇ ಹಾಕಿ ಬಂದರು ಫ್ರೆಂಡ್ಸ್, ನಾವಿನ್ನೂ ಕ್ಯೂವಲ್ಲಿ ನಿಂತಿದ್ದೀವಿ. ಸೊ ನನ್ನ ಮಗನೂ ಒಳಗಡೆ ಕರ್ಕೊಂಡು ಹೋಗೋಗಿರ್ಲಿಲ್ವಲ್ಲ, ಅವರು ಬೇಗ ಬಂದಿದ್ದು ಒಳ್ಳೆಯದೇ ಆಯಿತು. ಸೊ ಅವ್ರ ಹತ್ರ ಕೂತಿದ್ರು. ಸೊ ಫೈನಲಿ ಇಬ್ಬರು ವೋಟ್ ಮಾಡಿ ಬಂದ್ವಿ. ನಮ್ಮದೊಂದು ಟೀಮ್ ಇದೆ, ಆ ಟೀಮ್ನ ಇವತ್ತು ಪರಿಚಯ ಮಾಡ್ತಾಯಿದ್ದೀನಿ ನೋಡಿ.
ಇವ್ರ ಹೆಸರು ರಾಧಮ್ಮ ಅಂತೇಳಿ, ಅವ್ರ ಸೊಸೆ ಪಕ್ಕದಲ್ಲಿರೋರು. ಇನ್ನೊಬ್ಬರು ಇವ್ರು ನನ್ನ ಫ್ರೆಂಡ್ ಭಾಗ್ಯಕ್ಕ ಅಂತೇಳಿ. ಸೊ ಎಲ್ಲ ಓಟ್ ಹಾಕಿದ ಗುರ್ತನ್ನ ತೋರಿಸ್ತಾ ಇದ್ದಾರೆ ನೋಡಿ. ಈಗ ನೆಕ್ಸ್ಟು ನಮ್ಮ ಮೇಡಮ್ ಕುಳ್ಳಿ ಮೇಡಮ್, ಸೊ ನನ್ನ ಫ್ರೆಂಡ್ ಇವಳು. ಸೊ ಇವಳು ಕೂಡ ಒಂದು ಜೊತೆ ಒಂದು ಸೆಲ್ಫಿ ತಗೊಂಡು ಹಾಗೇನೆ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ಹೊರಟ್ವಿ. ಸೊ ಫೈನಲಿ ಮನೆಗೆ ಬಂದೆ ನಾನು. ಮನೆಗೆ ಬಂದು ಸಾಂಬಾರು ಮಾಡಬೇಕಿತ್ತು. ನಮ್ಮ ಪಾಟಲ್ಲಿ ಇದು ಗಣಕೆ ಸೊಪ್ಪು ಅಂತ ಕರಿತೀವಿ, ನಿಮ್ಮ ಕಡೆ ಏನು ಕರೀತಾರೆ ಅಂತ ನನಗೆ ಗೊತ್ತಿಲ್ಲ. ನಮ್ಮ ಪಾಟಲ್ಲಿ ಈ ಗಿಡ ಬಂದಿತ್ತು. ಸೊ ಅದ್ರದ್ದು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಕಿತ್ಕೊಬಂದಿದ್ದೀನಿ. ಸೊ ಅದ್ರದ್ದೊಂದು ರೆಸಿಪಿನ ಶೇರ್ ಮಾಡ್ತೀನಿ. ಗೊತ್ತಿದ್ದರೆ ಓಕೆ, ಗೊತ್ತಿಲ್ಲದೆ ಇದ್ದವ್ರಿಗೆ ಈ ಒಂದು ಸಾಂಬಾರು ರೆಸಿಪಿನ ನೀವು ಕೂಡ ಮಾಡಬಹುದು ನೋಡಿ. ಸೊ ಫಸ್ಟಿಗೆ ನಾನು ಸೊಪ್ಪನ್ನು ತೊಗೊಬಂದು ನೀರಲ್ಲಿ ನೆನೆಸಿ ತೊಳಿಲಿಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಎರಡು ಸತಿ ಮೂರು ಸತಿ ವಾಶ್ ಮಾಡಿಕೊಂಡೆ ನಾನು. ಸೊ ವಾಶ್ ಮಾಡಿಕೊಂಡು ಒಂದು ಪಾತ್ರೆಗೆ ಬೇಯಲಿಕ್ಕೆ ಇಟ್ಕೊಂಡಿದ್ದೀನಿ. ಸೊ ಅದು ಕೂಡ ಇವಾಗ ಬೆಂದಿದೆ. ನಾನು ಪ್ಲೇಟ್ಗೆ ಶಿಫ್ಟ್ ಮಾಡಿ ತಣ್ಣಗಾಗ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಅಷ್ಟೇ ಸೊಪ್ಪು ಸಿಕ್ಕಿದ್ದು, ಅದನ್ನು ಪೂರ್ತಿ ರುಬ್ಕೊಳ್ಳೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಮಸಾಲೆ ರುಬ್ಬಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದು ಬೌಲಲ್ಲಿ
ಸೊ ಇದು ತೆಂಗಿನಕಾಯಿ, ಸ್ವಲ್ಪ ಗಸಗಸೆ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಲೋಟ ಹಸಿ ಹಾಲು, ನೀರೇನೂ ಹಾಕಿಲ್ಲ, ಗಟ್ಟಿ ಹಾಲೇ ತೊಗೊಂಡಿದ್ದೀನಿ. ಸೊ ಬೇಯಿಸಿಟ್ಕೊಂಡಿರೋಂಥ ಸೊಪ್ಪು ಇಷ್ಟೇ. ಒಂದು ನಾಲ್ಕು ಮೆಣಸು ಹಾಕ್ಕೊಳ್ಳಿ, ನಾನು ತೋರ್ಸೋದು ಮರೆತೆ. ಸೊ ಒಂದು ಸ್ಪೂನಷ್ಟು ನಾನು ಒಂದು ಸ್ಪೂನ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಚ್ಚ ಖಾರದ ಪುಡಿ. ನಿಮ್ಮ ಖಾರಕ್ಕೆ ಯಾವ ಥರ ಬೇಕೋ ಆ ಥರ ಹಾಕ್ಕೊಳ್ಳಿ. ಸೊ ಅದಕ್ಕೆ ನಾನಿವಾಗ ತೆಂಗಿನಕಾಯಿನ ಹಾಕೋತಾ ಇದ್ದೀನಿ ನೋಡಿ. ಸೊ ಅಲ್ಲಿ ತೋರಿಸಿದಂಥ ಅಷ್ಟು ಐಟಮ್ಗಳನ್ನ ಹಾಕ್ಕೊಂಡು ರುಬ್ಕೋಬೇಕು. ಫಸ್ಟು ಇಷ್ಟನ್ನು ಹಾಕೋತೀನಿ, ಕೊನೆಯಲ್ಲಿ ಸೊಪ್ಪು ಹಾಕಿ ರುಬ್ಕೋತೀನಿ ನಾನು. ಸೊ ಇವಾಗ ಕೊತ್ತಂಬರಿನೂ ಕೂಡ ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ಬಿಡ್ತೀನಿ. ಸೊ ರುಬ್ಕೊಂಡ್ಮೇಲೆ ಅದಕ್ಕೆ ಇವಾಗ ನಾನು ನೋಡಿ ಈ ಥರ ರುಬ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಬೇಯಿಸಿಟ್ಕೊಂಡಿದ್ನಲ್ಲ ಸೊಪ್ಪು, ಅದನ್ನು ಕೂಡ ಆ್ಯಡ್ ಮಾಡ್ಕೊತೀನಿ ನೋಡಿ.
ಸೊ ಇನ್ನೊಂದು ಕಡೆ ನಾನು ಅದೇ ಪಾತ್ರೆಗೆ ಆಯಿಲ್ ಹಾಕಿ ಬಿಸಿಗಿಕ್ತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ, ಕರಿಬೇವು ಈ ಥರದ್ದು ಯಾವುದನ್ನು ಯೂಸ್ ಮಾಡಲ್ಲ ನಾನು ಈ ಸಾಂಬಾರಿಗೆ. ಒಂದು ಮೂರು ನಾಲ್ಕು ಬೆಳ್ಳುಳ್ಳಿನ ಹಂಗೆ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಸಿಪ್ಪೆ ತೆಗ್ದಿಲ್ಲ ನಾನು, ಅದೇ ಅದ್ರ ಸಮೇತನೇ ಹಾಕ್ತಾಯಿದ್ದೀನಿ. ಸೊ ಅದನ್ನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಈಗ ಈ ಥರ ಮಸಾಲೆನ ರುಬ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ಎಷ್ಟಾಗುತ್ತೋ ಅಷ್ಟು ರುಬ್ಕೊಳ್ಳಿ. ಸೊ ಅದನ್ನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ ನೋಡಿ ಇವಾಗ ನಾನು. ಹಳ್ಳಿಗಳ ಕಡೆ ಇದನ್ನು ಬಾಣಂತಿಯರಿಗೆ ತುಂಬ ಕೊಡ್ತಾರೆ, ಯಾಕೆಂದರೆ ಮಗುಗೆ ಶೀತ ಆಗಬಾರ್ದು ಮತ್ತು ಬಾಣಂತಿಗೂ ಶೀತ ಆಗಬಾರ್ದು, ತುಂಬ ಒಳ್ಳೇದಿದು ಅಂತೇಳಿ ಕೊಡ್ತಾರೆ. ಸೊ ನೆಕ್ಸ್ಟು ನಾನು ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ನಮಗೆ ಯಾವ ಥರ ಗಟ್ಟಿ ತೆಳ್ಳ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡಿಕೊಂಡ್ರೆ ಸಾಕು. ನನಗೆ ಇನ್ನೊಂದು ಸ್ವಲ್ಪ ನೀರು ಬೇಕು ಅನ್ನಿಸ್ತು, ಹಂಗಾಗಿ ಸ್ವಲ್ಪ ನೀರನ್ನ ಮತ್ತೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಅದಕ್ಕೆ ನಾನು ರೆಡಿ ಮಾಡ್ಕೊಂಡಿದ್ದೀನಿ, ಸಾಕು. ಇವಾಗ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ಸೊ ನೋಡಿ ಇವಾಗ ಒಂದು ಕುದಿ ಬರ್ತಾ ಇದೆ, ಮತ್ತು ಚೆನ್ನಾಗಿ ಕುದೀಲಿ ಅದು. ಸೊ ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. ಫೈನಲಿ ಇದು ಸಾಂಬಾರು ರೆಡಿಯಾಗಿದೆ. ಇವಾಗ ಹಾಲನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಸಿ ಹಾಲು ಕಾಯಿಸಿರಬಾರ್ದು, ಹಸಿ ಹಾಲು ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ನಾನು ಯಾವಾಗಲೂ ಹಸಿ ಹಾಲೇ ಆ್ಯಡ್ ಮಾಡ್ಕೊಳ್ಳೋದು. ಸೊ ಫೈನಲಿ ಇಷ್ಟೇ ಸಾಂಬಾರು ರೆಡಿ ಆಯಿತು. ಹಾಲು ಹಾಕಿ ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು, ಸಾಂಬಾರು ರೆಡಿ ಆಯಿತು. ನಾನಿವತ್ತು ಮುದ್ದೆ ಮಾಡಿದ್ದೆ, ಸೊ ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಈ ಒಂದು ರೆಸಿಪಿ ಯಾರಿಗೆ ಇಷ್ಟ ಆಯಿತು ಅಂತ ನನಗೆ ತಿಳಿಸಿ ಕಮೆಂಟ್ ಮೂಲಕ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you for watching. Love you all. Bye bye.